40 ವರ್ಷ ಒಟ್ಟಿಗೆ ಕೆಲಸ ಮಾಡಿ ಮತ್ತು ಅವ್ರನ್ನ ಕಾರ್ಯಕ್ರಮ ಕರೀತಾರಲ್ಲ, ಅದು ಅನುಕರಣೀಯ ನಮಗೆ. ಇಂಥವ್ರು ನಮಗೆ ಮಾಡೆಲ್ ಆಗಿರ್ತಾರೆ ಬಂಧುಗಳೇ. ಇಂಥವ್ರು ನಾವು ಮಾಡೆಲ್ ಆಗಿ ಇಟ್ಕೊಂಡು ಮುಂದೆ ಸಾಕ್ತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮೂರ್ತಿಗಳು, ತ್ರಿಮೂರ್ತಿಗಳು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಒಂದು OL Nagabhushan sir ಅವರು, ಅದಕ್ಕಿಂತ ಹಿರಿಯಂಥ DK Rajendra sir ಅವರು, ಹಾಗೆಯೇ ನಮ್ಮ RV Sundaram sir ಅವರು. ನಂಗೆ ಅ ಸುಂದರ ಅವರ ಹೆಸರು ಯಾಕೆ ಬರುತ್ತೆ ಅಂದರೆ, ನಾನು ಆರ್ಕಿಯಾಲಜಿ ಸ್ಟೂಡೆಂಟ್. ನಾನು ಮೂಲತಃ ಅ ಸುಂದರ ಅವರು ಆರ್ಕಿಯಾಲಜಿಯಲ್ಲಿ ಬಹುದೊಡ್ಡ ವಿದ್ವಾಂಸರು. ಹೀಗಾಗಿ RV Sundaram ಅಂದಮೇಲೆ ನಂಗೆ ನೇರವಾಗಿ ಅ ಸುಂದರ ಸರ್ ಹೆಸರು ಹೋಗ್ತದೆ. ಹೀಗೆ ಅವ್ರು ನಂಗೆ ಕಲಿಸಿಲ್ಲ, ಆದರೆ ಅವ್ರ ಶಿಷ್ಯರ ಕೈಯಲ್ಲಿ ನಾನು ಕಲ್ತಂಥವನು, ಅ ಶ ಶೆಟ್ಟರ ಕಡೆ. ಹೀಗೆ ಭಾಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಭಾಳ ಜಾರಿಗೆ ಬಂದಿದೆ. ಇದರಲ್ಲಿ ನಾನು ಬಹಳ ಅಲ್ಪ, ಯಾಕಂದರೆ ಕನ್ನಡ MA ಮಾಡಿಲ್ಲ, ಆರ್ಕಿಯಾಲಜಿ ಓದ್ದವನು, ಆಮೇಲೆ JNU ಓದೆ, IAS ಮಾಡಬೇಕು ಅಂತ KAS pass ಆದೆ, ಈಗ ಬಂದು ಇಲ್ಲಿ ಕೂತಿದ್ದೀನಿ. ಇದು ಎರಡನೇದು. 2018ರಲ್ಲಿನೇ ಸರ್ಗೆಲ್ಲ ಗೊತ್ತಿದೆ, ಕನ್ನಡ ಶಾಸ್ತ್ರೀಯ ಅಧ್ಯಯನ ಕೇಂದ್ರ ಆಗಬೇಕು ಅಂತೇಳಿ ಕೇಂದ್ರ ಸರ್ಕಾರದ ನಮಗೆ ಒಪ್ಪಿಗೆಯನ್ನು ಕೊಟ್ಟು ತಾವು 12 ಅಂಶಗಳನ್ನು ಕರ್ನಾಟಕ ಸರ್ಕಾರದಿಂದ ನಮಗೆ ಕಳಿಸಿದರೆ ಅದಕ್ಕೆ ಹಣವನ್ನು ಬಿಡುಗಡೆ ನಾವು ಮಾಡ್ತೀವಿ ಅಂಥೇಳಿ. 2018ರಿಂದ ಇವತ್ತು ಎಷ್ಟು ವರ್ಷ ಆಯಿತು?
25, 6.
25, 26 ವರ್ಷ, 16 ವರ್ಷ ಆಯಿತು. ಇನ್ನೂವರೆಗೂ ನಾವು ಯಾವ ಸ್ಥಳ ಅಂತ ನೋಡಲಿಕ್ಕೆ ಆಗ್ತಾಯಿಲ್ಲ, ಯಾವ ಕಟ್ಟಡ ಅಂತ ನೋಡಲಿಕ್ಕೆ ಆಗ್ತಾಯಿಲ್ಲ, ಯಾವ ಕೆಲಸ ಏನು ಮಾಡಬೇಕು ಅಂತ ಫ್ರೇಮಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ? ಇದು ಭಾಳ ದೊಡ್ಡದಂಥ ಯಕ್ಷ ಪ್ರಶ್ನೆ ಇದು. ಯಾವುದೇ ಸರ್ಕಾರ ಇರಲಿ, ಒಬ್ಬರು ಬೆಂಗಳೂರು ಬೇಕಂತಾರೆ, ಒಬ್ಬರು ಮೈಸೂರು ಬೇಕಂತಾರೆ, ಒಬ್ಬರು ಬೆಂಗಳೂರು ಬೇಕಂತಾರೆ, ಇನ್ನೊಬ್ರು ಮೈಸೂರು ಬೇಕಂತಾರೆ. ಇದರಲ್ಲೇ 16 ವರ್ಷ ಹೋಯಿತು. ಇನ್ನೂ ಸ್ಥಳಗಳನ್ನ ಆಗ್ತಾ ಇಲ್ಲ, ಇದೇ ಇದು ಕಟ್ಟಡ ಅಂತೇಳಿ. ಕೇಂದ್ರ ಸರ್ಕಾರದವರು ಕಳೆದ 2 ವರ್ಷ ಹಿಂದ್ಗಡೆ ಸ್ಮೃತಿ ಇರಾನಿಯವರಿದ್ದಾಗ ಯಾರೋ ಒಬ್ಬರು ಕೇಳಿದ್ರಂತೆ, ಬೆಂಗಳೂರು XYZ ಅವ್ರು ನಮ್ಮ ಮುಂದಿದ್ದಾರೆ ಈಗ, ಅವ್ರು ಹೇಳಿದ್ರಂತೆ, ಅಪ್ ಕ್ಯೂ ಹಮ್ಕೋ ಶಾಸ್ತ್ರೀಯ ಕನ್ನಡ ಅಧ್ಯಯನಕ್ಕೂ ಪೈಸಾ ನಹೀ they ರಹೆ ಅಂತ, ಹಣ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ ತಕ್ಷಣ ಅವ್ರು ಹೇಳಿದಂತೆ, ನಹೀ ಭಾಯ್, ಆಪ್ ಜೋ 12 ಅಂಶ ಕೆ ಜೋ ಹೈ ನಾ ವೋ ಭೇಜ್ ದೋ ಹಮ್ಕೋ, ಹಮಾರೆ ಪಾಸ್ ಪೈಸಾ ಪಡಾ ಹುವಾ ಹೈ ಆಪ್ಕಾ, ಹಮ್ they ದೇಂಗೆ. ಎಷ್ಟು ಅವಮಾನಕವಾದ ಸಂಗತಿ ಇದು ನಮಗೆ. ಇಷ್ಟೆಲ್ಲ ಕೆಲಸಗಳಾಗ್ತಾ ಇದೆ, ಅದು ಬೇರೆ ಹರಿವಿನ ದಿಕ್ಕಿಗೆ ಹೋಗಬಾರ್ದು ಅಂತೇಳಿ ಅದನ್ನು ಸರಿಯಾದ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಅಧ್ಯಯನ ಕೇಂದ್ರ ಕರ್ನಾಟಕ ಅಂತಲೇ ಸ್ಥಾಪನೆ ಆಗಿ ಕೆಲಸಗಳು ಮಾಡ್ತಾ ಇದೆ. ಇದು ನಮ್ಮ ಸರ್ಕಾರ ಗಮನಕ್ಕೆ ಬರ್ತಾ ಇಲ್ವಾ? ಯಾವುದೇ ಸರ್ಕಾರ ಇರಲಿ, ಯಾಕೆ ಆಗ್ತಾ ಇಲ್ಲ? ಈಗ ತಮಿಳು ಎಷ್ಟೋ ವರ್ಷ ಹಿಂದ್ಗಡೆ ಸ್ವತಂತ್ರವಾಗಿ ತಮ್ಮ ಅಧ್ಯಯನ ಕೇಂದ್ರವನ್ನು ತೆಗೆದುಕೊಂಡು ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡಿ ತಮ್ಮದೇ ಆದಂಥ ಅಧ್ಯಯನವನ್ನು ಮತ್ತು ಸಂಸ್ಕೃತನ ಗಟ್ಟಿಯಾಗಿ ಇಳಿಸ್ಕೊಂಡಿದ್ದಾರೆ ತಮಿಳರು. ಆದರೆ ಈಗ ನಾವು ಕನ್ನಡ ಶಾಸ್ತ್ರೀಯ ಅಧ್ಯಯನ ಕೇಂದ್ರವನ್ನು ಮಾಡಿಕೊಂಡ್ರೆ ಭಾರತೀಯ ಭಾಷಾ ವಿಶ್ವವಿದ್ಯಾಲಯಗಳಂತೇಳಿ ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಈಗ ನಾವು ಮಾಡಿದರೆ ಅದರ ಅಡಿಯಲ್ಲಿ ಕೆಲಸ ಮಾಡಾಗ್ತದೆ ಬಂಧುಗಳೇ, ಹೊರತು ಸ್ವತಂತ್ರತೆ ನಮಗಿರಲ್ಲ. ಆ ಹಂತಕ್ಕೆ ನಾವು ತಲುಪಿಟ್ಟಿದ್ದೀವಿ ಈಗ.
ಆದರೆ ತಮಿಳಿಗೆ ಹಂಗಿಲ್ಲ. ನಾವು ತಮಿಳನ್ನ ಎಷ್ಟೇ ದೂರ ಮಾಡಿದ್ರು ಸಹ ಅವ್ರ ಒಕ್ಕಟ್ಟಲ್ಲಿ ಒಕ್ಕಟ್ಟೆ ಯಾವತ್ತಲೂ ಸಹ. ತಾವು ನೋಡಿರ್ಬೋದು, ಅಣ್ಣಾ DMK ಮತ್ತು AIADMK ಯಾರು ನಮ್ಮ ಸ್ಟಾಲಿನ್ ಅವರು ಇರ್ಬೋದು ಅಥವಾ ಜಯಲಲಿತಾ ಅವರು ಎಷ್ಟು ಬದ್ವಿರುದ್ಧ ಇದ್ದರೂ ತಮ್ಮ ರಾಜ್ಯಕ್ಕೆ ಏಕಮತಿಯಾಗಿ ಬರ್ತಾರೆ ಅವರು. ಕಾವೇರಿ ಸಮಸ್ಯೆ ಬಂದಾಗ ಸುಪ್ರೀಂ ಕೋರ್ಟಲ್ಲಿ ಸಾವಿರಾರು ಜನ ತಮಿಳು ವಕೀಲರು ಫ್ರೀಯಾಗಿ ಕೆಲಸ ಮಾಡ್ತಾರಂತೆ, ಫ್ರೀ, ಉಚಿತವಾಗಿ ಕೆಲಸ ಮಾಡ್ತಾರಂತೆ.
ಕೋಟಿ ಖರ್ಚು, ಕೋಟಿ ಕೋಟಿ ಖರ್ಚು.
ಈ ಝೀಲ್ ನಮ್ಮಲ್ಲಿ ಯಾಕೆ ಬರ್ತಾ ಇಲ್ಲ? ಈಗಾಗಲೇ ಸರ್ ಹೇಳಿದರು, ರಾಜೇಂದ್ರ ಸರ್ ಅವರು ಬಹಳ ಮುಖ್ಯವಾದಂಥದ್ದು. ನಾವು ಅಭಿಮಾನ ಶೂನ್ಯರಾಗಿದ್ದೇವಾ ಏನು, ಅಥವಾ ನಮ್ಮತನ ನಮ್ಗೆ ಗೊತ್ತಿಲ್ಲ ಏನೋ? ಒಂದು ಸಣ್ಣ ಇನ್ನೊಂದು ವಿಷಯ ಹೋಗ್ತೀವಿ. 2011ರ ಜನಗಣತಿ ಆಗಿದೆ, ಇನ್ನೂವರೆಗೆ ಆಗಿಲ್ಲ. 21ರಲ್ಲಿ ಆಗಬೇಕಾಯ್ತು, ಕೇಂದ್ರ ಸರ್ಕಾರ ಮಾಡಿಲ್ಲ. ಈಗ ಸಿದ್ಧತೆ ಮಾಡ್ಕೋತೇವೆ ಅಂತ 2026ಕ್ಕೆ ಅದನ್ನು ಜನಗಣತಿ ಮಾಡಿ 2029ಕ್ಕೆ ಎಲೆಕ್ಷನ್ ಹೋಗ್ತಾರೆ. 2011ರ ಜನಗಣತಿ ಪ್ರಕಾರ ಭಾಷೆಗಳ ಬೆಳವಣಿಗೆಯನ್ನು ಈಗ ನಿಮ್ಮ ವೆಬ್ಸೈಟಲ್ಲಿ ಸಿಗುತ್ತೆ. ಆ ಭಾಷೆಯ ಬೆಳವಣಿಗೆಯನ್ನು ನೋಡಿದಾಗ ಹಿಂದಿ 64.3 ಬೆಳೀತಾ ಇದೆ. 64.3% ಹಿಂದಿ ಇಡೀ ರಾಷ್ಟ್ರದಲ್ಲಿ ಬೆಳೀತಾ ಇದೆ. ಅದನ್ನು ಬಿಟ್ಟರೆ ಬೆಂಗಾಲಿ, ರಾಜಸ್ಥಾನ್, ಗುಜರಾತಿ 14% ಬೆಳೀತಾ ಇದೆ. ಅದನ್ನು ಬಿಟ್ಟರೆ 7-8%ದಲ್ಲಿ ಕೇರಳದ ಮಲಯಾಳಿ ಭಾಷೆ, ತಮಿಳು ಭಾಷೆ ಬೆಳೀತಾ ಇದೆ. ಆದರೆ ಅತೀ ಕಡಿಮೆಯ ವೇಗದಲ್ಲಿ ಬೆಳೀತಾ ಇರೋದು ಕನ್ನಡ 3.2%. 2026 ಇನ್ನೂ ಬಂದಿಲ್ಲ, ಅದು ಇನ್ನೂ ಡೌನ್ಫಾಲ್ ಆಗ್ಬೋದು ಅಂತ ಹೇಳಿ ನಮ್ಮದೊಂದು ಚಿಂತನೆ. ಅಂದರೆ ಇದು ಯಾವ ಕಾಲಘಟ್ಟಕ್ಕೆ ಹೋಗಿ ನಿಂತ್ಕೊಂಡಿದ್ದೇವೆ ನಾವು? ಇಷ್ಟೆಲ್ಲ ಕೆಲಸ ನಡೀತಿದ್ರು ಕನ್ನಡವನ್ನು ನಾವು ಬಳಸ್ತಾ ಇಲ್ಲ. ಬರೀ 64%ಯಲ್ಲಿ 3%ಯಲ್ಲಿ ಅದನ್ನ ಯಾವಾಗ ನಾವು ಈಕ್ವಲ್ ಮಾಡೋಕ್ಕೆ ಸಾಧ್ಯವಾಗ್ತದೆ? ಹೀಗೆ 2011ರ ಜನಗಣತಿ ನೋಡಿದ್ವಿ ನಾವು. ಇನ್ನೊಂದು ಅಗ್ದಿ ಲೈವ್ ಎಕ್ಸಾಂಪಲ್ ಹೇಳ್ತೀವಿ. ಡೆಲ್ಲಿಯಲ್ಲಿ ಹಂಸರಾಜ್ ಕಾಲೇಜ್ ಅಂತ ತಾವು ಕೇಳಿರ್ಬೋದು ಅನ್ಸುತ್ತೆ. ಅಲ್ಲಿ ಶಾರುಖ್ ಖಾನ್ ಓದಿದ್ದ ಕಾಲೇಜ್ ಅದು. ಅಲ್ಲಿ ಒಬ್ಬ ಹಿಂದಿ ಪ್ರೊಫೆಸರ್ ಒಬ್ಬರು ಮನೆಗೆ, ಸಾಬ್ ಮೈ ಆಪ್ ಘರ್ ಕೋ ಆನಾ ಚಾಹತಾ ಹೂಂ ಅಂತ ಹೇಳ್ತಾರೆ ಒಬ್ಬ ಕನ್ನಡಿಗನ ಮನೆಗೆ. ಅವ್ರು ದೊಡ್ಡ ವಿದ್ವಾಂಸರು ದೆಹಲಿಯಲ್ಲಿ. ಆ ಜಾಯಿಯೇ ಬಾತ್ ಕರೆಂಗೆ ಅಂತ ಹೇಳಿ ಸಂಜೆ 4:30-5 ಗಂಟೆಗೆ ಅವ್ರ ಮನೆ ಹೋಗ್ತಾರೆ. ಟೀ ಗೀ ಕಾಫಿ ಎಲ್ಲ ಕುಡಿತಾರೆ. ಅವ್ನು ಕೇಳಿದ ಒಂದೇ ಪ್ರಶ್ನೆ ರೀ, ಯಾರಿಗೆ? ಆ ಕನ್ನಡಿಗರಿಗೆ ಕೇಳಿದ ಅವನು, ದೊಡ್ಡ ವಿದ್ವಾಂಸರಿಗೆ, ಹಂಸರಾಜದ ಹಿಂದಿ ಪ್ರೊಫೆಸರ್. ಸರ್, ಈ ಕನ್ನಡ ಕಹಾ ಕಿ ಭಾಷಾ ಹೈ ಸರ್ ಅಂತ ಕೇಳಿದ. ಅಂದ್ರೆ ನಾವು ಯಾವ ಮಟ್ಟದಲ್ಲಿ ಬೆಳೀತಾ ಇದ್ದೇವೆ ಅಂತ, ನಾವು ಎಲ್ಲಿದ್ದೇವೆ ಅಂತ. ಇನ್ನು ದೆಹಲಿಯಲ್ಲಿ ಒಬ್ಬ ಹಿಂದಿ ಪ್ರೊಫೆಸರ್, ಹಂಸರಾಜ್ ಕಾಲೇಜ್ ದೊಡ್ಡ ಕಾಲೇಜ್ ಅದು, ಈ ಕನ್ನಡ ಕಹಾ ಕಿ ಭಾಷಾ ಹೈ ಸರ್ ಅಂತ ಕೇಳಿದ. ಅವನು ವ್ಯಂಗ್ಯವಾಗಿ ಕೇಳಿದ್ನೋ ಅಥವಾ ಗೊತ್ತಿದ್ದು ಕೇಳಿದ ಗೊತ್ತಿಲ್ಲ ಕೇಳಿದ್ರೆ ಅದರಲ್ಲಿ 60% ಅಂತೂ ನಿಜ, ಏ ಕಹಾ ಕಿ ಭಾಷಾ ಅಂತೇಳಿ ಯಾರಿಗೆ ಗೊತ್ತೇ ಇಲ್ಲ ಹೊರಗಿನವ್ರಿಗೆ.
ಈ ಮಟ್ಟಕ್ಕೆ ನಾವು ಬರಬೇಕಾಗಿತ್ತಾ? ಈ ಮಟ್ಟಕ್ಕೆ ಬರಲಿಕ್ಕೆ ಸರ್ಕಾರ ಕಾರಣ, ನಾವು ಕಾರಣ, ಜನಸಾಮಾನ್ಯರ ಕಾರಣರು, ನೌಕರರ ಕಾರಣರು, ಅಧಿಕಾರಿಗಳ ಕಾರಣರು, ಯಾರು ಯಾರು ಇಲ್ಲ, ಎಲ್ಲರೂ ಸಹ, ಎಲ್ಲರೂ ಕಾರಣರು ಇದಕ್ಕೆ. ನೀವು ಹೇಳೋದು ಏನು ವರದಿ ಕೊಟ್ಟಿದೆ ಸರ್ಕಾರ, ಸರ್ಕಾರ ಮಾಡಿಲ್ಲ ಅಂತೇಳಿ. ಸರ್ಕಾರ ಅದನ್ನು ಮಾಡಬೇಡಿ ಅಂತ ಇನ್ನೊಂದು ಗುಂಪೇನಂತಿರ್ತದೆ ಸರ್ಕಾರಕ್ಕೆ. ಮೊನ್ನೆ 1459 ಶಾಲೆಯನ್ನು, ಪ್ರಾಥಮಿಕ ಶಾಲೆಯನ್ನು ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಈ ಸರ್ಕಾರ ಪ್ರಾರಂಭ ಮಾಡ್ತು. ಕಳೆದ 6-7 ವರ್ಷದಿಂದ ಕುಮಾರಸ್ವಾಮಿ ಸರ್ಕಾರ 1000 ಶಾಲೆಯನ್ನು ಮಾಡಿದರು. ನಾವು ನಮ್ಮ ಅಧ್ಯಕ್ಷರು, ನಾವು ಹೊಸದಾಗಿ ಅಧ್ಯಕ್ಷರು ಬಂದಿದ್ರು, ನಾವು ಕರ್ಕೊಂಡು ಹೋದೆ ಮಧು ಬಂಗಾರಪ್ಪ ಅವ್ರ ಕಡೆ. ಸರ್, ನೀವು ಯಾಕೆ ಮಾಡ್ತಾ ಇದ್ದೀರಿ ಸರ್? ನಮ್ಮ ಅಧ್ಯಕ್ಷರು ತಮ್ಮದು ಪಾಯಿಂಟ್ಸನ್ನು ಅಲ್ಲಿ ಹರಿಬಿಟ್ರು. ಅವ್ರು ಹೇಳಿದರು, ಅವ್ರ ಮನೆಯಲ್ಲಿ ಬೆಳಗ್ಗೆ 8:30 ಹೋಗಿದ್ವಿ ಮಧು ಬಂಗಾರಪ್ಪ ಅವ್ರ ಕಡೆ. ಸರ್, ಇದು ನನಗೆ ರಾತ್ರಿ ಕನಸು ಬಿದ್ದಿದ್ದಲ್ಲ, ನಮ್ಮ ಮುಖ್ಯಮಂತ್ರಿಗಳಿಗೆ ಕನಸು ಬಿದ್ದಿದ್ದಲ್ಲ. ನಮ್ಮ ಮಕ್ಕಳು ಕನ್ನಡ ಓದಿ ಇಲ್ಲೇ ಕೊಳಿಬೇಕು, ಬೇರೆ ಸಮುದಾಯದ ಮಕ್ಕಳು ಇಂಗ್ಲೀಷನ್ನು ಓದಿ ಹೊರದೇಶಕ್ಕೆ ಹೋಗ್ಬೇಕಾ ಅಂತ ಪ್ರಶ್ನೆ ನಮ್ಮನ್ನು ಕೇಳ್ತಾ ಇದ್ದಾರೆ. ನಮ್ಮ ಪ್ರಶ್ನೆಯನ್ನು ಗಟ್ಟಿಯಾಗಿ ನಮ್ಮ ಮತದಾರರು ನಮಗೆ ಮತವನ್ನು ಯಾರು ಹಾಕಿದ್ದಾರೆ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ ಸರ್, ಅದಕ್ಕಾಗಿ ಮಾಡಿದ್ದು ಅಂತಂದ್ರು ಅವರು. ಅಂಗನವಾಡಿಯನ್ನು ಹೋಗಿ 1700 ಶಾಲೆಯನ್ನು ಅತಿ ಹತ್ತಿರದಲ್ಲಿ ಈಗ ಆದೇಶ ಬರುತ್ತೆ, ಮಾಂಟೆಸರಿ ಅಂತ ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂತ ನೀವು ಕೇಳಿದರೆ ಜನ ಬೆನ್ನತ್ತಿದೆ ಅಲ್ಲ ಇಂಗ್ಲೀಷಿಗೆ, ಇಂಗ್ಲೀಷಿಗೆ ಜನ ಬೆನ್ನತ್ತಿದೆ ಅಲ್ಲ. ಅದಕ್ಕೆ 4 ಜನ ಮಕ್ಕಳಿದ್ರಂತೆ, 4 ಜನ ಮಕ್ಕಳ ಕೊನೆಯ ಮಗುಗೆ ಇಂಗ್ಲೀಷ್ ಶಾಲೆ ಸೇರ್ತಾ ಅಂತ ಅವ್ರ ತಾಯಿ. ಯಾಕಂತ ಗಂಡ ಕೇಳಿದ್ರೆ, ನಿಮ್ಮಂಗ ಆಗ್ಬಾರ್ದು ನನ್ನ ಮಗ, ಇಂಗ್ಲೀಷ್ ಕಲಿಸೋದು ಒಳ್ಳೆ ಕೆಲಸ ಕಲಿ ಹಿಡೀಲಿ ಅಂತ ಗಂಡನಿಗೆ ಹೇಳ್ತಾರಂತ. ಆ ಪರಿಸ್ಥಿತಿ ನಾವು ಬಂದಿದೆ ಬಂಧುಗಳೇ. ಇದು ಬೇಕಿತ್ತ ನಮಗೆ? ಈ ಒಂದು ಅಂಕಿ ಅಂಶಕ್ಕೆ 2000 ವರ್ಷದ ಹಳೆಯ ಇತಿಹಾಸದ ಗಂಟು ಮೂಟೆಯನ್ನು ಗಟ್ಟಿಯಾಗಿ ಕಟ್ಟಿ ಕೊಡಬೇಕಾಗಿತ್ತ? ಇಲ್ಲಿ ತಾರನಾಥ್ ಸರ್ ಇಲ್ಲಿದ್ದಾರೆ, ಅವ್ರಿಗೆ ಎಷ್ಟು ನೋವಾಗ್ಬೋದು ಇದು. ಇದು ನಾವು ಮಾಡಬೇಕಾಗಿತ್ತಾ ಏನು ಅಂತೇಳಿ. 18 ವರ್ಷ ಆಯ್ತು, ಇನ್ನೂ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲಿ ಸ್ಥಳ, ಹಣ ದೂರ ಹೋಯ್ತು, ಸ್ಥಳ ಇಲ್ಲ ಅಂತ ಆಗ್ತಾ ಇಲ್ಲ ಇನ್ನೂ ಸರ್ಕಾರದ ಮಟ್ಟದಲ್ಲಿ. MOA ಆಯಿತು, ನಾವು ಸಭೆ ಸದಸ್ಯ ಮಾಡ್ತಾ ಇದೀವಿ, ಸಭೆಗಳು ಮಾಡ್ತಾ ಇದೀವಿ. ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಲ್ಲಿ ಒಬ್ಬ ಸದಸ್ಯರಿದ್ದಾರೆ ಈ ಒಂದು ಕಮಿಟಿಗೆ, ಬರ್ತಾರೆ, ಕೇಳ್ತಾರೆ, ಹೇಳ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ 3 ಎಕರೆ 2 ಗುಂಟೆ ಜಾಗ ಹೇಳಿದರು, ಇನ್ನೂ ಆಗಿಲ್ಲ. MOA ಕಳಿಸಿದ್ದೀವಿ, MOA ಸಹಿಗಳಾಗಿಲ್ಲ. ಕೇಂದ್ರ ಸರ್ಕಾರಕ್ಕೆ ಹೋಗಲೇ ಇಲ್ಲ ಇನ್ನು ನಮ್ಮ ಪ್ರಸ್ತಾವನೆ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಬೇಕಲ್ಲ ನಾವು, ಆಗತ್ತಾ ಇಲ್ಲೋ? ಶಾಸ್ತ್ರೀಯ ಕನ್ನಡ ಭಾಷೆ ನಮಗೆ ಸಿಕ್ಕಿದೆ, ಆದರೆ ನಾವು ಉಪಯೋಗಿಸ್ಕೋತಾ ಇಲ್ಲ. ತಾರ್ಕಿಕ ಅಂತ್ಯಕ್ಕೆ ಏನಪ್ಪಾ ಅಂದ್ರೆ, ನಮ್ಮ ಪ್ರಾಧಿಕಾರಿಗೆ ಚಿಂತನೆ ಮಾಡಿದ್ದು ಏನು ಅಂತಂದ್ರೆ, ಅಲ್ಲಿ ಈಗ ಪಾರ್ಲಿಮೆಂಟಲ್ಲಿ ಚಂದ್ರಶೇಖರ್ ಡೆಪ್ಯೂಟಿ ಸೆಕ್ರೆಟರಿ ಕರ್ನಾಟಕದವ್ರು ಒಂದು 5-6 ಜನ ಇದ್ದಾರೆ. ಅವ್ರನ್ನ ನಮ್ಮ ಅಧ್ಯಕ್ಷ ಸಂಪರ್ಕ ಮಾಡಿದ್ದಾರೆ. ಏನು ಸಂಪರ್ಕ ಮಾಡಿದ್ದಾರೆ ಅಂತಂದ್ರೆ, ಸರ್, ಈಗ ನಾನು ಅಧ್ಯಕ್ಷ ಆಗಿದ್ದೇನೆ, ಎಲ್ಲ ಸಂಘಟನೆ ಮಾಡಿ ಕೆಲಸ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ, ಗ್ಯಾರಂಟಿ ಅಲ್ಲ, ನಮ್ಮ ಸರ್ಕಾರದ ಕೈ ಜೋಡಿಸುತ್ತೆ ಅನ್ನುವಂಥ ಆಶಾಭಾವ ನನಗಿದೆ ಅಂತ ನಮ್ಮ ಅಧ್ಯಕ್ಷ ಅವ್ರಿಗೆ ಮಾತನಾಡಿದಾಗ ಅವರು ನಾವು ಪತ್ರನೂ ಸಹ ಬರೆದು, ಚಂದ್ರಶೇಖರ್ ಡೆಪ್ಯೂಟಿ ಸೆಕ್ರೆಟರಿ ಇಲ್ಲೇ ಕೋಲಾರದವರು, ನಮ್ಮ ಅಧ್ಯಕ್ಷರು JNU ಅಲ್ಲಿ ಶಿಷ್ಯಂದರು, ಈಗ ಅಲ್ಲಿ ಡೆಪ್ಯೂಟಿ ಸೆಕ್ರೆಟರಿ ಆಗಿದ್ದಾರೆ. ಅಂದರೆ ಮೂವ್ಮೆಂಟ್ಗಳಲ್ಲಿ ಅಲ್ಲಿ ಅವರು ಇರ್ತಾರೆ, ಮೂವ್ಮೆಂಟ್ಸ್ಗಳಲ್ಲಿ. ಏನು ಸರ್ ಅಂತಂದರೆ, ಈಗ ನಾವು ಈ ಪ್ರಯತ್ನ ಪಟ್ಟರೆ ಸ್ವತಂತ್ರತೆ ಸಿಗುತ್ತಾ ಇಲ್ಲೋ ನಮಗೆ? ಭಾರತೀಯ ಭಾಷಾ ವಿಶ್ವವಿದ್ಯಾಲಯದಲ್ಲಿ ಮತ್ತೆ ನಾವು ಕೆಲಸ ಮಾಡೋದಾದರೆ ನಾವು ಈ ಸಾಹಿತ್ಯ ತಗೊಳ್ಳೋದು ಬೇಡ, ಇದನ್ನು ಕೈ ಬಿಟ್ಬಿಡೋಣ, ಬೇರೆ ಕೆಲಸ ಮಾಡೋಣ, ಬರೀ ಇದರಲ್ಲೇ ಹೋಗ್ಬೇಕಾ ಅಂತ ಪತ್ರವನ್ನು ಅಧಿಕೃತವಾಗಿ ಪ್ರಾಧಿಕಾರದಿಂದ ಡೆಪ್ಯೂಟಿ ಸೆಕ್ರೆಟರಿಗೆ ಬರೆದಿದ್ದೀವಿ. ಇನ್ನೂ ಉತ್ತರ ಬಂದಿಲ್ಲ ನಮಗೆ. ಅಂದರೆ ಆ ಕೆಲಸಗಳು ಈ ಹಂತದಲ್ಲಿ ಆಗ್ತಾ ಇದೆ. ಇದರಿಂದ ಯಾರು ವಿಚಲಿತ ಆಗೋದೇನು ಬೇಡ, ಸಿಗಲ್ಲ ಅಂತಲ್ಲ, ಆದರೆ ನಮ್ಗೆ ಸ್ವಾಯತ್ತತೆ ಸಿಗಬೇಕಲ್ಲ. ಅಲ್ಲ, ಅದರ ಅಡಿಯಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಮತ್ತೆ ಏನು ಕೆಲಸ ಮಾಡೋಕ್ಕಾಗಲ್ಲ ನಮಗೆ. 1 ರೂಪಾಯಿ ಹಣವನ್ನು ಅವರೇ ಸಹ ನಮ್ಗೆ ಕೊಡಬೇಕು. ನಮ್ಗೆ 1 ರೂಪಾಯಿ ಹಣ ಖರ್ಚು ಮಾಡೋಕ್ಕೆ ನಮಗೆ ಸ್ವಾಯತ್ತತೆ ಇರಲ್ಲ. ಈ ಪುಸ್ತಕಗಳ ಮೇಲೆ ಕೆಲಸ ಆಗಬೇಕಂತ ಹೇಳಲಿಕ್ಕೆ ಸ್ವಾಯತ್ತತೆ ಇರಲ್ಲ. ಆದರೆ ಹೇಳ್ಬೋದು, ಅದರ ಅನುಮೋದನೆ ಮಾಡೋದು ಆ ಭಾಷಾ ವಿಶ್ವವಿದ್ಯಾಲಯ. ಅದಕ್ಕೆ ಕಳೆದ ಒಂದು 7-8 ವರ್ಷ ಹಿಂದೆಗಳಿಂದ 48 ಕೋಟಿ ಈ ನಮ್ಮ ಮೈಸೂರು ಮಹಾರಾಜರ ತಂಗಿಯಾದಂಥ ಮೈಸೂರು ಯೂನಿವರ್ಸಿಟಿಲಿ ಒಳಗಡೆ ಒಂದು ಅರಮನೆ ಇದೆಯಲ್ಲ ಸರ್, ಭಾಳ ಚೆನ್ನಾಗಿ ನೆನಪಿರ್ತಾವೆ ನಮಗೆಲ್ಲರಿಗೂ. ಅವರ ಅರಮನೆಯನ್ನು ತೆಗೆದುಕೊಳ್ಬೇಕು ಅಂತಾಯಿತು. ಅದಕ್ಕೆ 48 ಕೋಟಿ ಹಣದ ಒಂದು ಪ್ರಪೋಸಲ್ ಅಲ್ಲಿ ಕಳಿಸಿದರು, ಅದು ಇನ್ನೂ ಆಗಿಲ್ಲ. ಒಂದು 20ರಿಂದ 30 ಪುಸ್ತಕ ಇರಬೇಕು ಶಾಸ್ತ್ರೀಯ ಕನ್ನಡ ಅಧ್ಯಯನದ ಬಗ್ಗೆ. ಆ ಅಧ್ಯಯನದ ಬಗ್ಗೆ ಮಾಡಲಿಕ್ಕೆ 48 ಕೋಟಿ ಒಂದು ದೊಡ್ಡದಂಥ ಹಾಲ್ ಏನು ಬೇಡ ನಮಗೆ. ಮೈಸೂರು ಯೂನಿವರ್ಸಿಟಿ ಸಾಕಷ್ಟು ಕಟ್ಟಡಗಳು ಖಾಲಿ ಬಿದ್ದಿದ್ದಾವಂತ ಕೇಳ್ಪಟ್ಟಿದ್ದೆ, ನನಗೆ ಗೊತ್ತಿಲ್ಲ. ಅದರಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಂತ ಒಂದು 8ರಿಂದ 10 ರೂಮ್ಗಳು ಕೊಟ್ಟರೆ ಸಾಕಲ್ವ ಶಾಸ್ತ್ರೀಯ ಕನ್ನಡ ಅಧ್ಯಯನ ಕೇಂದ್ರಕ್ಕೆ? ಅದು ಆಗ್ತಾ ಇಲ್ಲ. ಇರಲಿ, ಈಗ ಬಹಳ ಮುಖ್ಯವಾಗಿ ಈಗ ಎಲ್ಲರಿಗೂ ನಾವು ಕೇಳ್ಕೊಬೇಕಂದ್ರೆ ಯಾರಿಗೆ ಬೇಕು ಕನ್ನಡ ಒಂದು ಸ್ಲೋಗನ್ ಅದು ಸ್ಟಾರ್ಟ್ ಆಗಿದೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಯಾರಿಗೆ ಬೇಕು ಕನ್ನಡ? ಏನ್ರಿ ಸರ್ಕಾರ ಅಧಿಕಾರಿ ಹೇಳ್ತೀರಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿ ಅಂತ ಹೇಳಿದ್ರೆ ವಾಸ್ತವ ಸ್ಥಿತಿ ಹೇಳ್ತಾ ಇರೋದು ಬಂಧುಗಳೇ, ನಾವು ಸುಮ್ಮನೆ ಗಾಳಿಲಿ ಗುಂಡು ಹಾರಿಸ್ತಾ ಇಲ್ಲ. ಏನು ಆ್ಯಕ್ಚುಲ್ ನಾವು ಇದ್ದೇವೀಗ ಅದು ಈಗ ನಡೀತಾ ಇರೋದು. ನಾನು ಯಾರಿಗೆ ಬೇಕು ಕನ್ನಡ? 42 ವರ್ಷ ಹಿಂದೆಗಳೇ ಗೋಕಾಕ್ ಚಳವಳಿ ಆಯಿತು. ಇಡೀ ಮೈಸೂರು, ಬೆಂಗಳೂರು ಇರ್ತಕ್ಕಂಥ ಎಲ್ಲ ವಿದ್ವಾಂಸರು, ಇಡೀ ಕರ್ನಾಟಕದ ವಿದ್ವಾಂಸರುಗಳು ಅದರಲ್ಲಿ ಧುಮುಕಿದ್ರು. ರಾಜ್ಕುಮಾರ್ ಕರ್ಕೊಂಬಂದು ಅದಕ್ಕೊಂದು ವೇವ್ ಕೊಟ್ಟರು, ಅದರಿಂದ ಸಕ್ಸಸ್ ಆದ್ವಿ, ನಡೀತಾ ಇದೆ. ಇವತ್ತು ಯಾರಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಅಥವಾ ಆ ಜನಾಂದೋಲನ ಇವತ್ತು ಎಷ್ಟು ಮುಖ್ಯವಾಗಿದೆ ಅಂದರೆ 100ಕ್ಕೆ 200% ಜನಾಂದೋಲನ ಮುಖ್ಯವಾಗಿದೆ.
ಮೊದಲು MP MLAಗಳು ನಮ್ಮ ಮುಂದೆ ಬಂದು, ನಮ್ಮ ಮನೆ ಮುಂದೆಗಳೇ ಬಂದೆ ನಾನು ನೋಡಿದಾಗ ಚಿಕ್ಕವನಿದ್ದಾಗ ಕೈ ಮುಗಿತಾ ಇದ್ರು, ಅಮ್ಮ ನಮಗೆ ಹಾಕಮ್ಮ, ನಮ್ಗೆ ಹಾಕಮ್ಮ. ಯಾರಾದರೂ ಬರ್ತಾ ಇದ್ದಾರೆ MP MLAಗಳು ನಮ್ಮ ಮನೆ ಮುಂದೆ ಇವತ್ತಿಗೆ? ಸುಮ್ಮನೆ ಒಂದು ಸ್ಕ್ರೀನ್ ಮಾಡಿ. ನಾವು ಅವ್ರ ಮನೆ ಹೋಗ್ತಾ ಇದ್ವಿ ರಾತ್ರಿ ಕದ್ದು ಮುಚ್ಚಿ. ಅವ್ರು ಯಾಕೆ ನಮ್ಮ ಹತ್ರ ಬರ್ತಾರೆ? ನಿಮ್ಮ ಹತ್ರ ಬಂದರೆ ನೀವು ಅವ್ರನ್ನ ಕೇಳ್ಬೋದು, ಎಷ್ಟು ಕನ್ನಡ ಶಾಲೆ ಮಾಡ್ತೀರಿ ಸರ್ ತಾವು ಈ ಸಲ, ಎಷ್ಟು ಕನ್ನಡ ವಿದ್ಯಾರ್ಥಿಗಳನ್ನ ತಾವು ದತ್ತು ತೆಗೆದುಕೊಂಡಿದ್ದೀರಿ, ಎಷ್ಟು ಮಾದರಿ ಶಾಲೆಯನ್ನು ಮಾಡ್ತೀರಿ? ನಾವು ಯಾರೂ ಕೇಳಲ್ಲ. ಮತ್ತು ಧೋರಣೆ ಮಾಡೋದು ಸರ್ಕಾರನ. ಜನರ ಮಧ್ಯದಲ್ಲಿ ಕನ್ನಡ ಸಾಹಿತ್ಯ ಇರ್ತದೆ. 1916 ಕನ್ನಡ ಪರ ಆಜ್ಞೆ ಆದೇಶಗಳು ಇವತ್ತುವರೆಗೆ ಇದಾವೆ. 1969ರಿಂದ ಕರ್ನಾಟಕದಲ್ಲಿ 1969 ಕನ್ನಡ ಪರ ಆಜ್ಞೆ ಆದೇಶಗಳು ಇದಾವೆ ಇವತ್ತಿಗೆ. ಅವು ಎಲ್ಲಿ ಕೊಲ್ಲಲ್ಪಡ್ತಾ ಇದ್ದಾವೆ? ಜನರ ಮಧ್ಯದಲ್ಲಿ. ಅದನ್ನು ಯಾರು ಪ್ರತಿಭಟಿಸ್ತಾ ಇಲ್ಲ, ಅದು ಜನಾಂದೋಲನ ಆಗ್ತಾ ಇಲ್ಲ. ನನಗೆ ಯಾಕೆ ಬೇಕು ಬಿಡು, ನಿನಗೆ ಯಾಕೆ ಬೇಕು ಬಿಡು. ಈಗ ಹೇಳಿದ್ರಲ್ಲ ಸರ್, ನಾನು ನನ್ನ ಹೆಂಡತಿ ಮಕ್ಕಳು ಸರಿಯಾಗಿದ್ರೆ ಸಾಕು. ಆ ಒಂದು ಹಂತವನ್ನು ತಲುಪಿಲ್ಲ, ದಾಟಿ ಹೋಗ್ಬಿಟ್ಟಿದೆ ನಾವು. ಇದು ವಾಸ್ತವ ಸ್ಥಿತಿ. ಅಲ್ಪ ಹಣ ಕೊಟ್ಟಿದೆ ನಾವಿಲ್ಲಿ, ಅಲ್ಪ ಅಂದರೆ ಅತಿ ಅಲ್ಪ ಕೊಟ್ಟಿದ್ದ ಹಣ, ಇಷ್ಟು ಕೆಲಸ ಆಗ್ತಾ ಇದೆ. ಆದರೆ ಸ್ವಾಯತ್ತತೆ ಬರ್ತಾ ಇಲ್ಲಲ್ಲ, ಕೇಂದ್ರ ಸರ್ಕಾರದ ಮನ್ನಣೆ ಹಣ ಬರ್ತಾ ಇಲ್ಲ. ಸಾಕಷ್ಟು ಜನ ಅಲ್ಲಿ ಸಂಶೋಧಕರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಏನು ಅವ್ರ ಮುಂದೆ ಏನು ಫ್ಯೂಚರು, ಹಿಂಗೆ ಹೋಗುದಾ? ಅದಕ್ಕೆ ನೀವೆಲ್ಲರೂ ಸೇರಿ ಜನ ಅಂದರೆ ಜನಾಂದೋಲನ ಕಲ್ಲು ಹೊಡೆಯೋದು ಇದಲ್ಲ, ಒಂದು ಗಟ್ಟಿಯಾದಂಥ ಒಂದು ಧ್ವನಿ. ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರು, ಇದೇ ಊರಲ್ಲಿ ಇರ್ತಾರೆ, ವಾಸವಾಗಿರ್ತಾರೆ. ಏನಾಯ್ತು ಸರ್, ನೀವೇನಾಯ್ತು ಅಂತ ಕೇಳಿದ್ರೆ ಅವ್ರು ನಮ್ಮನ್ನು ಕೇಳ್ತಾರೆ, ಏನಾಯ್ತೋ ತೊಂಬ ಇಲ್ಲ ಅಂತಾರೆ. ಅವಾಗ ನಾವು ಹೇಳ್ತೀವಿ ವಿಷಯವನ್ನು, ಸರ್ ಹಿಂಗಾಗಿದೆ ಹಿಂಗಾಗಿದೆ, ಈ ಮಟ್ಟಕ್ಕೆ ಬಂದು ನಿಂತಿದೆ, ಇದು ಹಿಂಗಾಗಬೇಕು ಅಂತ. ನೀವೇ ಕೇಳಲ್ಲ, ಇನ್ನು ಯಾರಿಗೆ ಬೇಕು? ಅಧಿಕಾರಿಗಳು ನಮಗೆಲ್ಲ ಏನು ಬೇಡ ಬೇಡ, ದಿನ್ ಜಾಂದೆ ಪಗಾರ ಅಂದೆ. ಹಿಂದಿ ಅರ್ಥ ಆಗತ್ತಲ್ಲ? ನಾವು ಧಾರವಾಡದವ್, ನಾನು ಸ್ವಲ್ಪ ನಂಗೆ ಮರಾಠಿ, ಹಿಂದಿ, ಇಂಗ್ಲೀಷ್ ಆ ಕಡೆ ಸ್ವಲ್ಪ ಫ್ಲೂಯೆನ್ಸಿ. ದಿನ್ ಜಾಂದೆ ಪಗಾರ ಅಂದೆ, ದಿನ ಹೋದರೆ ನಂಗೆ ಸಂಬಳ ಬರ್ತಾಯಿದೆ ಸಾಕು, ನನಗೇನು ಬೇಕು ಅಂತ. ನಾವು ಹೆಂಗಂದ್ರೆ ಎಲ್ಲಿ ಕರಿತಿದ್ದು ಅಷ್ಟೇ ಕರ್ಕೊಂಡು ಹೋಗ್ಬಿಡ್ತೀವಿ ಮನೆಗೆ. ಕೆರ್ಸೋರು ನೀವು ನಮಗೇನು ಎಲ್ಲ ಮೈ ಎಲ್ಲ ಕೆರ್ಸ್ಬೇಕು, ನೀವು ಕೆಲಸ ಹಚ್ಬೇಕು ಜನ ಇಲ್ಲ. ವಾಮ ಮಾರ್ಗದಿಂದ ಯಾರೋ ಹೋಗ್ತಾರೆ, ಸರ್ ಅದನ್ನು ಮಾಡಬೇಡ್ರಿ ಅಂತಾರೆ. ನೀವು ಕೇಳಿದಾಗ CM ಅವ್ರಿಗೆ ಅವನ ವೈಯಕ್ತಿಕ ಏನೋ ಇದೆ ಸರ್, ಅವರು ಬಂದು ವಿದ್ವಾಂಸ ಬಂದು ಬಿಡ್ರೋರು, ಅದು ಬೇರೆ ವೈಯಕ್ತಿಕ ಏನೋ ಇರಬೇಕು ಅಂತೇಳಿ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು, ಮಾನ್ಯ ಅಧಿಕಾರಿಗಳು. ತಾವು ಕೇಳಬೇಕು ಅವ್ರನ್ನ. ಎಷ್ಟು ಜನ ಕೇಳಿದ್ರಿ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಈ ಸಲ CM ಆದಮೇಲೆ ಎಷ್ಟು ಜನ ಕೇಳಿದ್ರು ಅವ್ರಿಗೆ? ಕೇಳಿಬಿಡಿ ಹೇಳೋಣ. ಶಾಸ್ತ್ರೀಯ ಕನ್ನಡ ಏನಾಯ್ತು ಸರ್, ಯಾರ ಕೇಳಿದ್ದೀರಾ? ವಾರದಾಗ ಇಲ್ಲೇ ಇರ್ತಾರೆ, ಒಂದಿನ ಇಲ್ಲೇ ಇರ್ತಾರೆ ಸಾಹೇಬರು, ಇರ್ತಾರೆ ತಾನೆ?
ಮೈಸೂರು ಜಿಲ್ಲೆ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಸಾಹೇಬರಿಗೆ. ಎಲ್ಲ ಮುಖ್ಯಮಂತ್ರಿಗಳು ಹಾಗೆ ಅವ್ರವ್ರ ಜಿಲ್ಲೆಗೆ ಫಸ್ಟ್ ಕೊಡ್ತಾರೆ. ಮಧು ಬಂಗಾರಪ್ಪನವರು ಶಿವಮೊಗ್ಗ ಜಿಲ್ಲೆ ಯಾರೇ ಬಂದ್ರು ಅವ್ರು ಸೀದಾ ಒಳಗೆ ಬಿಡ್ತಿದ್ರು, ಮತ್ತು ದುಡ್ಡು ಹಾಕಿ ಕಳಿಸ್ತಿದ್ರು ಬಸ್ಸಿಗೆ. ಹಾಗೆ ಮಾನ್ಯ ಮುಖ್ಯಮಂತ್ರಿ ಮೈಸೂರು ಜಿಲ್ಲೆ ಬಂದರೆ ಮೊದಲನೇ ಆದ್ಯತೆ. ತಾವು ಕೇಳಿ ಅವ್ರನ್ನ, ಸರ್ ಏನಾಯ್ತು ಸರ್, ಎಲ್ಲಿಗೆ ಬಂತು? ದಯವಿಟ್ಟು ಕ್ಷಮಿಸಿ, ನಾನು ವಿಷಯ ಹೇಳ್ತಾ ಇದ್ದೇನೆ ಅಷ್ಟೇ. ಅಂದರೆ ಏನು ಆಗುತ್ತಾ ಇದೆ ಈಗ, ಏನು ನಡೀತಾ ಇದೆ.